ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣಂಗೆ ಸತ್ಯ ಹೇಳೋಕೆ ಪಾಪಮ್ಮಜ್ಜಿ ಬಂದೇ ಬಿಟ್ರು. ಹಾಗಿದ್ರೆ ಇಲ್ಲಿ ಕರ್ಣನಿಗೆ ಸಂಚು ವನಜ ಸತ್ಯ ಗೊತ್ತಾಗಿ ಹೋಯ್ತಾ? ಕರ್ಣ ಯಾಕೆ ಸಿಡಿದದ್ದು, ಏನಾಗ್ತದೆ ಇಲ್ಲಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವನಜ ಅವರ ಕಳ್ಳ ಸ್ವಾಮೀಜಿ ಮದುವೆಗೆ ಬಂದದಾಗಿದೆ. Because ದುಡ್ಡನ್ನು ಇಸ್ಕೋಬೇಕು ಅಂತ ಹೇಳಿ ಮದುವೆ ಮನೆಗೆ ಕಳ್ಳ ಸ್ವಾಮೀಜಿ ತನ್ನ ಒರಿಜಿನಲ್ ವೇಷದಲ್ಲಿ ಬಂದೇ ಬಿಟ್ರು, ಪ್ಯಾಂಟ್ ಶರ್ಟ್ ಶರ್ಟ್ ಹಾಕ್ಕೊಂಡಿದ್ದ. ಈ ಕಡೆ ವನಜ ಅವರು ಯಾಕೆ ಬಂದೆ ಅಂತ ಹೇಳ್ತಿದ್ರೆ, ಏನು ಮೇಡಮ್ ದುಡ್ಡುಗೋಸ್ಕರ ಬಂದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾಗೆ ವನಜ ತಗೋ ದುಡ್ಡು ಕೊಡ್ತಾ ಇದ್ದೀನಿ, ದುಡ್ಡು ತೊಗೊಂಡು ಹೋಗ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಮತ್ತೆ ನಾನು ಕಣ್ಮುಂದೆ ಕಾಣಿಸ್ಕೋಬೇಡ, ಯಾರಾದರೂ ನೋಡ್ಬಿಟ್ರೆ ಕಷ್ಟ ಆಗುತ್ತೆ, ಅದಕ್ಕೆ ಕಣ್ಣಿಗೆ ಬಿದ್ದರೆ ಖಂಡಿತ ಮಾಡಿದ ಪ್ಲ್ಯಾನ್ ಎಲ್ಲ ಎಡವಟ್ಟಾಗ್ಬಿಡತ್ತೆ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳಿ ದುಡ್ಡು ಕೊಟ್ಟು ಕಳಿಸ್ತಿರ್ತಾರೆ. ಮೊದಲು ಇಲ್ಲಿ ಪಾಪಮ್ಮಜ್ಜಿಗೆ ಸಿಂಚು ಮತ್ತೆ ವನುಷ ಮೇಲೆ ಅನುಮಾನ ಇರುತ್ತೆ. ಜೊತೆಗೆ ಅರುಂಧತಿ ಯಾಕೆ ಇಷ್ಟು ಆತುರವಾಗಿ ಕರ್ಣನ ಮದುವೆ ಮಾಡ್ತಿದ್ದಾರೆ ಅನ್ನೋ ಕನ್ಫ್ಯೂಷನ್ ಕೂಡ ಇರುತ್ತೆ. ಇದೇ ಗೊಂದಲದಲ್ಲಿ ಪಾಪಮ್ಮಜ್ಜಿ ಇದ್ದಾಗ ಇಲ್ಲಿ ವನುಜ ಮತ್ತೆ ಆ ಒಂದು ವ್ಯಕ್ತಿಯನ್ನ ನೋಡಿದ್ದೆ ಇಲ್ಲಿ ಪಾಪಮ್ಮಜ್ಜಿಗೆ ಗೊತ್ತಾಗ್ಬಿಡತ್ತೆ, ಈ ವ್ಯಕ್ತಿ ಆ ಸ್ವಾಮೀಜಿ ಅಲ್ವಾ ಅಂತ ಹೇಳಿ. ಹಾಗಾಗಿ ದುಡ್ಡು ಇಸ್ಕೊಂಡು ಹೋಗ್ತದಂತ ವ್ಯಕ್ತಿಯನ್ನ ತಡೀತಾರೆ. ತಡೆದಿದ್ದೆ ಏನು, ವನಜ ಯಾಕೆ ನಿನಗೆ ದುಡ್ಡು ಕೊಟ್ಲು ಅಂತ ಕೇಳ್ತಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿಯ ಒಂದು ಚಂಡಿ ಅವತಾರಕ್ಕೆ ಹೆದರದಂತ ಆ ಕಳ್ಳ ಸ್ವಾಮೀಜಿ ನಡೆದಿದ್ದ ಎಲ್ಲಾ ವಿಷಯನೂ ಕೂಡ ಪಿಂಚು ಪಿನ್ ಡೀಟೇಲ್ಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಜವಾಗ್ಲೂ ನನ್ನ ಕಳ್ ಸ್ವಾಮೀಜಿ ನಾನು ಯಾವುದೇ ರೀತಿ ಸ್ವಾಮೀಜಿ ಅಲ್ಲ, ವನುಜ ಅವರು ನನ್ನನ್ನ ಆಕ್ಟ್ ಮಾಡು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅವ್ರಿಗೆ ಹೇಳಿದ ರೀತಿಯಲ್ಲಿ ನಾನು ಕೂಡ ಆಕ್ಟ್ ಮಾಡಿದೆ. ಅವ್ರು ಬಂದಾಗ ನಿಮ್ಮ ಮಗಂಗೆ ಮೃತ್ಯುಕಂಟಕ ಇದೆ, ಆ ರೀತಿ ಈ ರೀತಿ ಅಂತ ಹೇಳ್ದೆ, ಹೆದರಿಸ್ದೆ. ಜೊತೆಗೆ ದೀರ್ಘ ಸುಮಂಗಲಿ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು, ಮೂರು ದಿನದಲ್ಲೇ ಮದುವೆ ಮಾಡಿಸ್ಬೇಕು ಅಂತ ಹೇಳ್ದೆ, ಇಲ್ಲ ಅಂದ್ರೆ ಖಂಡಿತ ನಿಮ್ಮ ಮಗಂಗೆ ಆಪತ್ತು ತಪ್ಪಿದ್ದಲ್ಲ ಅಂತ. ಅತ್ತ ಕಡೆ ವನಜ ಅವರು ಕೂಡ ಅವರ ಮಗಳಿಗೆ ದೀರ್ಘ ಸುಮಂಗಲಿ ಯೋಗ ಇದೆ ಅನ್ನೋ ರೀತಿಯಲ್ಲಿ ಅರುಂಧತಿ ಮುಂದೆ ಪೋಟ್ರೆ ಮಾಡಿದ್ರು. ಹಾಗಾಗಿ ಇಲ್ಲಿ ಹೆಣ್ಣು ನೋಡ್ಬೇಕು ಗಂಡು ನೋಡ್ಬೇಕು ಅಂತ ಅನ್ಕೊಂಡಿದ್ದ ವನಜಾಗೆ ಅರುಂಧತಿಯವರೇ ಬಂದು ನನ್ನ ಮಗ ಕರ್ಣನ್ಗೆ ಸಿಂಚುನ ತಂದ್ಕೋತೀನಿ ಅಂತ ಹೇಳಿದ್ರು. ಈ ರೀತಿಯಾಗಿ ಅವರನ್ನ ಬ್ಲಾಕ್ ಮಾಡಲಾಯ್ತು ಅಂತ ಹೇಳಿ ಸ್ವಾಮೀಜಿ ಎಲ್ಲಾ ವಿಷಯನೂ ಕೂಡ ಹೇಳ್ತಾರೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕಳ್ ಸ್ವಾಮೀಜಿ ವೇಷ ಹಾಕೊಂಡ್ ಬಂದು ನಾಟಕ ಮಾಡ್ತಿದ್ಯಾ, ನಿನ್ನ ಮುಖವಾಡ ಎಲ್ರ ಮುಂದೆ ಗೊತ್ತಾಗ್ಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಎಳ್ಕೊಂಡ್ ಬರ್ತಿರ್ತಾರೆ. ಇದನ್ನ ವನಜ್ ಅವರು ನೋಡ್ಬಿಡ್ತಾರೆ, ಏನದು ಪಾಪಮ್ಮಜ್ಜಿ ಕೈಗೆ ಸಿಕ್ಕ ಬಿದ್ನ ಏನಪ್ಪ ಮಾಡುದು ಅಂತ ಹೇಳಿ. ಈ ಕಡೆ ವನಜ ಹತ್ರನೇ ಕರ್ಕೊಂಡ್ ಬರ್ತಾರೆ. ಏನೇ ವನಜ, ನನಗೆ ಗೊತ್ತಿತ್ತು ನಿನ್ ಮೇಲೆ ನನಗೆ ಮೊದಲೇ ಅನುಮಾನ ಆಯ್ತು, ನೀನ್ ಎಂತ ಮನೆ ಹಾಳು ಕೆಲಸ ಮಾಡ್ತೀಯ, ಕುತಂತ್ರ ಬುದ್ಧಿ ಅವಳು ಅಂತ. ನಿನ್ನು ಮತ್ತೆ ನಿನ್ನ ಮಗಳು ಇಬ್ರು ನಡವಳಿಕೆ ನಾನು ನೋಡಿದೆ, ನನ್ಗೆ ಅನುಮಾನ ಬಂದಿತ್ತು. ಜೊತೆಗೆ ಅರುಂಧತಿ ಕೂಡ ಯಾಕೆ ಇಷ್ಟು ಆತುರವಾಗಿ ಕರ್ಣನ್ ಮದುವೆ ಮಾಡಕ್ ಹೋಗ್ತಿದ್ದಾಳೆ ಅಂತ ಕೂಡ ಅನ್ಸಿತ್ತು. ಇವತ್ತೆಲ್ಲ ಕೂಡ ಉತ್ತರ ಸಿಕ್ತು ಅಂತ ಹೇಳ್ತಿದ್ದಾರೆ. ಈ ಕಳ್ಳಸ್ವಾಮೀಜಿನ ಇಟ್ಕೊಂಡು ಇಷ್ಟೆಲ್ಲ ಪಿತೂರಿ ಮಾಡಿದ್ಯಾ ಅಂತ ಪಾಪಮ್ಮಜ್ಜಿ ಕೇಳ್ತಿದ್ರೆ, ಏನ್ ಹೇಳ್ತಿದ್ಯಾ ಪಾಪಮ್ಮಜ್ಜಿ, ನನ್ಗೇನು ಕೂಡ ಗೊತ್ತೇ ಇಲ್ವಲ್ಲ ಅಂತ ವನಜ ನಟಿಸ್ತಿದ್ದಾರೆ.
ತುಂಬಾ ನಾಟಕ ಮಾಡಬೇಡ. ನೀನು ಎಂಥವಳು ಅನ್ನೋದನ್ನ ಚಿಕ್ಕದ್ರಿಂದ ನೋಡಿದ್ದೀನಿ. ನನ್ನ ಮೊಮ್ಮಗನ ಬದುಕನ್ನ ಹಾಳು ಮಾಡೋಕ್ಕೆ ನೀನು ಹೊರಟಿದ್ಯಾ ಅಂದ್ರೆ ಹಾಳು ಮಾಡೋಕೆ ನಾನು ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ. ಕರ್ಣಂಗೆ ವಿಷಯ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ ನಿನಗೆ? ನಿನ್ನ ಮುಖವಾಡನ ಎಲ್ಲರ ಮುಂದೆ ಕಳ್ಸಿಡ್ತೀನಿ, ಈ ಕಳ್ಳ ಸ್ವಾಮೀಜಿಯ ಸತ್ಯನೂ ಕೂಡ ಅಂತ ಹೇಳಿ ಈ ಕಡೆ ಹೊರಡ್ತಿದ್ದಾಗ ಈ ಕಡೆ ಬೇಡ ಪಾಪಮ್ಮಜ್ಜಿ ಬೇಡ, ದಯವಿಟ್ಟು ಸುಮ್ಮನಿರಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಪಾಪಮ್ಮಜ್ಜಿ ಮಾತ್ರ ಆ ರಿಕ್ವೆಸ್ಟ್ಗೆ ಬಗ್ದೆ ಇದ್ದಾಗ ಈ ಕಡೆ ಕರ್ಣ ಕೂಡ ಒಂದು ರೂಮಲ್ಲಿ ರೆಡಿ ಆಗ್ತಿರ್ತಾರೆ. ಅಲ್ಲಿ ಡುಮ್ಮು ಕೂಡ ಇರ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಬ್ರೋ ಅಂತ ಹೇಳ್ತಿದ್ದಾರೆ. ಈ ಕಡೆ ತಮ್ಮ ಭರತ್ ಕೂಡ ಇದ್ದಾನೆ. ಆದ್ರೆ ನಡುವೆ ಇಲ್ಲಿ ಪಾಪಮ್ಮಜ್ಜಿ ಕರ್ಣ ಕರ್ಣ ಅಂತ ಅನ್ಕೊಂಡಿದ್ದ ಬಂದ ಧ್ವನಿ ಕೇಳಿಸುತ್ತೆ. ಪಾಪಮ್ಮಜ್ಜಿ ಕೂಗ್ದಾಗ ಆಯ್ತಲ್ವಾ ಅಂತ ಹೇಳಿ ಆ ಮೂವರು ಕೂಡ ಬರೋಕು ಈ ಕಡೆ ಪಾಪಮ್ಮಜ್ಜಿ ಕಾಣಿಸ್ತಿಲ್ಲ. ಏನಾದ್ರೂ ಪಾಪಮ್ಮಜ್ಜಿ ಅನ್ಕೊಂಡ್ರೆ ಈ ಕಡೆ ವನಜ ವನಜ ಬಾಡಿ ಗಾರ್ಡ್ಸ್ ಎಲ್ಲ ಕೂಡ ಸೇರ್ಕೊಂಡಿದ್ದೆ. ಪಾಪಮ್ಮಜ್ಜಿ ಲಾಕ್ ಮಾಡಿದ್ದಾರೆ. ನನ್ಗೆ ಗೊತ್ತಿತ್ತು ಇಂಥ ಒಂದು ಕೆಲಸ ಏನಾದ್ರೂ ನೀನು ಮಾಡ್ತೀಯಾ ಅಂತ. ನಿನ್ನ ಮೇಲೆ ನನಗೆ ಮೊದಲೇ ಅನುಮಾನ ಇತ್ತು, ಜೊತೆಗೆ ಇಂಥದ್ದು ಏನಾದರೂ ಆಗ್ಬೋದು ಅಂತಾನೆ ಅನ್ಕೊಂಡೆ. ಆಲ್ರೆಡಿ ನನ್ನ ಜನನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಳು ಯಾವುದೇ ಕಾರಣಕ್ಕೂ ಕೂಡ ಮಂಟಪದ ಹತ್ರ ಬರಬಾರ್ದು, ಮದುವೆ ಆಗೋ ತನಕ ಈಕೆನ ಬಚ್ಚಿಡಿ ಅಂತ ಹೇಳಿ ಫೈನಲಿ ಬಾಡಿ ಗಾರ್ಡ್ಸ್ ಜೊತೆ ಪಾಪಮ್ಮಜ್ಜಿನ ಕಳಿಸೇ ಬಿಡ್ತಾರೆ. ಬಟ್ ಬಂದು ನೋಡಿದ್ರೆ ಯಾರೂ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಆ ಕಡೆ ರಾಜೇಂದ್ರ ಪ್ರಸಾದ್ ಸಿಂಚು ಹತ್ರ ಮಾತಾಡ್ಬೇಕು ಅಂತ ಕರೀತಾರೆ. ಸಿಂಚು ಕೂಡ ಏನ್ ಮವ ಅಂತ ಹೇಳಿ ಹೋದಾಗ, ನೋಡಮ್ಮ ನನಗೆ ಗೊತ್ತು ನೀನು ಕರ್ಣಂಗೋಸ್ಕರ ಅರುಂಧತಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ, ನಿಜವಾಗ್ಲೂ ನೀನು ಈ ಮದ್ವೆಗೆ ಒಪ್ಕೋಬೇಡ, ಆದ್ರಿಂದ ಏನಾಗತ್ತೆ, ಅರುಂಧತಿ ಬೈಬೋದು, ಬೆಚ್ಚರ್ ಮಾಡ್ಕೋಬಹುದು, ಕೋಪ ಮಾಡ್ಕೋಬಹುದೇ ಹೊರತು ಖಂಡಿತ ನಿನ್ನ ಬದುಕು ಹಾಳಾಗೋದಿಲ್ಲ. ಇವತ್ತು ನೀನಿಡೋ ತಪ್ಪು ಹೆಜ್ಜೆ ಇನ್ನು ಇಡೀ ನಿನ್ನ ಬದುಕನ್ನೇ ಸಾಯಿಸ್ಬಿಡುತ್ತೆ, ಅರ್ಥ ಮಾಡ್ಕೊ ಅಂತಿದ್ರೆ ಏನೂ ಇಲ್ಲ ಮಾವ. ನಿಜವಾಗ್ಲೂ ಕೂಡ ಕರ್ಣನ ಹತ್ರ ನಾನು ಮಾತಾಡಿದೆ, ಕರ್ಣ ಆ ರೀತಿ ಇದ್ದಿದ್ರೆ ಇಷ್ಟ ಇಲ್ಲ ಅಂತಿದ್ದ. ನಿಜವಾಗ್ಲೂ ಆಗ ನಾನೇ ಮದ್ವೆ ಮುರಿದಾಕ್ಬಿಡ್ತಿದ್ದೆ. ಆದ್ರೆ ಕರ್ಣಂಗೆ ಅಮ್ಮನ ಮಾತನ್ನ ಉಳಿಸ್ಕೋಬೇಕು ಅನಿಸ್ತದ. ನನಗೂ ಕೂಡ ಕರ್ಣನ ಮಾತನ್ನ ತಪ್ಪಿಸಿ ಅವನನ್ನ ಅಮ್ಮನ ಮುಂದೆ ಸೋಲ್ಸೋಕೆ ಇಷ್ಟ ಇಲ್ಲ. ನನ್ಗೇನೂ ಇಲ್ಲ, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಹೇಳಿ ತಳ್ಳು ಬಿಸಾಕ್ತಾಳೆ. ರಾಜೇಂದ್ರ ಪ್ರಸಾದ್ ಅವರ ಒಂದು ಪ್ರಪೋಸಲ್ನ ಜೊತೆಗೆ ಒಳಗಡೆ ಬರ್ತಿದ್ದಾಗ ಈ ಕಡೆ ಫೈನಲಿ ನೀನು ಇಷ್ಟಪಟ್ಟ ಹುಡುಗನ ಪಡ್ಕೊಂಬಿಟ್ಟಿಯಲ್ಲ ಅಂತ ಫ್ರೆಂಡ್ಸ್ ಹೇಳ್ತಿದ್ರೆ, ಹೌದು ನಾನು ಚಿಕ್ಕದ್ರಿಂದ ಕರ್ಣನ ಪ್ರೀತಿ ಮಾಡ್ತಿದ್ದೆ, ಚಿಕ್ಕದ್ರಿಂದ ಅವನೇ ನನ್ನ ಗಂಡ ಅಂತ ಅನ್ಕೊಂಡಿದ್ದೆ. ಅಂಥದ್ರಲ್ಲಿ ಯಾವಳೋ ಸಾಹಿತ್ಯ ಬಂದು ಕರ್ಣನ ಕರ್ಕೊಂಡು ಹೋಗ್ಬಿಡ್ತೀನಿ, ಅವನ್ನ ಕಟ್ಕೊಂಡ್ಬಿಡ್ತೀನಿ ಅಂದ್ರೆ ಬಿಟ್ಬಿಡ್ತೀನ? ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ. ಅದಕ್ಕೋಸ್ಕರನೇ ಸಾಹಿತ್ಯನ ಕರ್ಣ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿದ್ದೆ ತನ ನನ್ನ ಆಟ ಏನು ಆಡಬೇಕು ಆ ರೀತಿ ಆಡ್ದೆ. ನಾಟಕ ಮಾಡಬೇಕಿತ್ತು ನಾಟಕ ಮಾಡಿದೆ, ಡಾನ್ಸ್ ಮಾಡಬೇಕಿತ್ತು ಡಾನ್ಸ್ ಮಾಡಿದೆ, ಯಾವ ರೀತಿ ಸುಳ್ಳು ಹೇಳಿ ನಾಟಕ ಮಾಡಬೇಕೋ ಎಲ್ಲವನ್ನ ಕೂಡ ಮಾಡಿದೆ ನಾನು ಅಂತ ಹೇಳ್ತಿದ್ದಾಗೆ ಇದನ್ನ ಭರತ್ ಕೇಳಿಸ್ಕೊಂಡೇ ಬಿಡ್ತಾನೆ, ಚಪ್ಪಾಳೆ ಹೊಡಿತಿದ್ದಾನೆ. ಫೈನಲಿ ಸಿಂಚುವಿನ ಮುಖವಾಡ ಭರತ್ ಮುಂದೆ ಬಯಲಾಗ್ದ. ಇನ್ನೇನು ಅವನು ಕೂಡ ಸತ್ಯವನ್ನ ಕರ್ಣಂಗೆ ಹೇಳೋದಷ್ಟೇ ಬಾಕಿ. ಹಾಗಿದ್ರೆ ಕರ್ಣಂಗೆ ಸತ್ಯವನ್ನ ಹೇಳ್ಬಿಡ್ತಾನ ಅಥವಾ ಸಿಂಚು ವನಜ ಇಲ್ಲಿ ಭರತ್ನೂ ಕೂಡ ಕಿಡ್ನಾಪ್ ಮಾಡಿಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದರ ನಡುವೆ ಸಾಹಿತ್ಯ ಮದುವೆ ಕೂಡ. ಸಾಹಿತ್ಯ ತನ್ನ ಚಿಕ್ಕು ಜೊತೆ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಹಾಸ್ಪಿಟಲಲ್ಲಿ ತನ್ನ ತಂದೆ ಮುಂದೆ ಆಶೀರ್ವಾದವನ್ನ ತಗೋತಿದ್ದಾಳೆ. ಅವತ್ತು ಅಪ್ಪ ನೀವು ಮುಂದೆ ನಿಂತು ಮದುವೆ ಮಾಡಿಸ್ತಿದ್ರಿ, ಆದ್ರೆ ಇವತ್ತು ನೀವು ಕೋಮಾದಲ್ಲಿದ್ರೆ, ಇವತ್ತು ನಿಮ್ಮ ಮಗಳು ಮದುಮಗಳಾಗಿ ನಿಮ್ಮ ಮುಂದೆ ಬಂದಿದ್ದಾಳಪ್ಪ. ಅವತ್ತು ನಮ್ಮ ಅಮ್ಮನ ಆಶೀರ್ವಾದ ಕೊಡಿಸ್ತೀನಿ ಅಂತ ಹೇಳಿ ಅಮ್ಮನ ಸಮಾಧಿ ಹತ್ರ ಕರ್ಕೊಂಡು ಹೋಗಿದ್ರೆ, ಆದ್ರೆ ಇವತ್ತು ಯಾರ ಮುಖದಲ್ಲೂ ನಗು ಇಲ್ಲ. ಅವತ್ತು ಎಲ್ಲರ ಮುಖದಲ್ಲೂ ಕೂಡ ನಗು ಇತ್ತು, ಆದ್ರೆ ನೀವು ಎದ್ದು ಬರಬೇಕಿತ್ತು ಅಪ್ಪ ಅಂತ ಹೇಳಿ ಹೇಳ್ತಿದ್ದಾಳೆ. ನಿಜವಾಗ್ಲೂ ಈ ಮದುವೆ ಹೇಗಾಗ್ತದೆ ಗೊತ್ತಾ, ಯಾರ ಮುಖದಲ್ಲೂ ನಗು ಇಲ್ಲದೆ ನಡೀತದೆ ಅಂತ ಹೇಳಿ ತುಂಬಾನೇ ದುಃಖಿತಳಾಗ್ತಿದ್ದಾಳೆ. ಇದೇಳಿ ಅಪ್ಪ, ನೀವು ನನಗೆ ಆಶೀರ್ವಾದ ಮಾಡಿ, ನಿಮ್ಮನ್ನ ನಾನು ಸಮಾಧಿ ಹತ್ರ ಕರ್ಕೊಂಡು ಹೋಗ್ತೀನಿ, ಅಮ್ಮನ ಆಶೀರ್ವಾದ ಪಡ್ಕೋತೀನಿ ಅಂತ ಸಾಹಿತ್ಯ ಹೇಳ್ತಿದ್ರೆ ಈ ಕಡೆ ಚಿಕ್ಕುಗೆ ತನ್ನ ಮಾಡಿದ ಪಾಪ ಪ್ರಜ್ಞೆಗಳು ನೆನಪಾಗ್ತದ. ಋಷಿ ಇನ್ನು ಸಾಹಿತ್ಯ ನನ್ನವಳು ಅಂತ ಜೂಜಲ್ಲಿ ಗೆದ್ದಿದ್ದು, ಈ ಕಡೆ ಸಾಹಿತ್ಯಗೆ ವಿಷಯ ಹೇಳದೆ ಮದುವೆ ಮಾಡೋಕೆ ಹೋಗಿರುವುದು ಎಲ್ಲವೂ ಕೂಡ ನೆನಪಾಗಿದೆ. ನಿಜವಾಗ್ಲೂ ಕೂಡ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾರೆ. ನಂತರ ನಡಿಯಮ್ಮ ಸಾಹಿತ್ಯ, ತಡ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಈ ಕಡೆ ಅಣ್ಣ ನನ್ಗೆ ಗೊತ್ತದೆ ಅಣ್ಣ, ನಿನ್ನ ಮಗಳು ಮದುವೆ ನಡೀತದೆ, ಆದರೆ ನಿಜವಾಗ್ಲೂ ನಾನು ದೊಡ್ಡ ತಪ್ಪನ್ನೇ ಮಾಡ್ತಿದ್ದೀನಿ. ಇಡೀ ಮನೆನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಸಾಹಿತ್ಯ ಬದುಕನ್ನೇ ಬಲಿ ಕೊಡ್ತಿದ್ದೀನಿ. ನಿಜವಾಗ್ಲೂ ದಯವಿಟ್ಟು ನಾನು ಎಂಥ ಪಾಪದ ಕೆಲಸ ಮಾಡ್ತಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ದಾರೆ. ಆತ ಕಡೆ ಸಾಹಿತ್ಯ ರಿಷಿ ಮದುವೆ, ಬಟ್ ರಿಷಿ ಮದುವೆ ಆಗ್ತಿದ್ದಾನೆ ಅನ್ನೋದು ಇನ್ನೂ ಕೂಡ ಸಾಹಿತ್ಯಗೆ ಗೊತ್ತಿಲ್ಲ. ಇತ್ತ ಕಡೆ ಸಿಂಚು ಜೊತೆ ಕರ್ಣನ್ ಮದುವೆ, ಹಾಗಿದ್ರೆ ಸಿಂಚು ವಿಷಯ ಗೊತ್ತಾಗಿದೆ, ಕರ್ಣ ಮದುವೆ ಆಗೋದಿಲ್ಲ ಅಂತಾರ, ಅಥವಾ ಅರುಂಧತಿಗೋಸ್ಕರ ಒಪ್ಕೊಳ್ಳೇಬೇಕಾಗಬಹುದು. ಪಾಪ ಮಜ್ಜಿ ಸತ್ಯ ಹೇಳೋದಕ್ಕೆ ಪಾಪ ಮಜ್ಜಿ ಕಿಡ್ನಪ್ ಆಗಿದ್ದಾರೆ. ಹಾಗಿದ್ರೆ ಕರ್ಣ ಇನ್ನೇನು ಸಂಚುಗೆ ತಾಳಿ ಕಟ್ಟಬೇಕು ಅನ್ನೋ ಸಮಯದಲ್ಲಿ ಪಾಪ ಮಜ್ಜಿ ಬಂದು ಸತ್ಯ ಹೇಳಿದ್ದೆ ಮದುವೆ ನಿಲ್ಲತ್ತ, ಅಥವಾ ಇಲ್ಲಿ ಸಾಹಿತ್ಯ ಬದುಕು ಹಾಳಾಗ್ತದೆ ಅನ್ನೋ ವಿಷಯ ಏನಾದ್ರೂ ಕರ್ಣಂಗೆ ಗೊತ್ತಾದ್ರೆ ಮದುವೆ ಮನೇನೆ ಬಿಟ್ಟು ಸಾಹಿತ್ಯ ಮದುವೆ ಮನೆಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿದ್ದೆ ಇಲ್ಲಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಬೇಕಾಗಿರೋ ರಿಷಿನ ಬದಿಗೊತ್ತು ತಾಳಿ ತಾಳಿ ಕಟ್ಟಿಬಿಡ್ತಾರ. ಅಥವಾ ಈಗಲೂ ಕೂಡ ಸಾಹಿತ್ಯಗೆ ತನ್ನ ಕುತ್ತಿಗೆಗೆ ತಾಳಿ ಕಟ್ಟಿದವ್ರು ಯಾರು ಅನ್ನೋ ಸತ್ಯವನ್ನೇ ಗೊತ್ತಾಗೋದಿಲ್ವ? ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.
నాకు.